ನಾನ್ ಮಾಡಿರೋ ಆಶ್ರಮಕ್ಕೆ ನನ್ನ ಜೊತೆ ನಿಂತಿರೋದು ನಮ್ಮಣ್ಣ ದರ್ಶನ್ ಅಣ್ಣ. ಇನ್ನು ಹತ್ತು ಸಾವಿರ ಎಲ್ಲ ಕೋಟಿ ಸತಿ ಕೋಟಿ ಜನ ಬಂದ್ರು ನಾನು ಹೇಳ್ಕೊತೀನಿ. ಈಗ ದೂರದ ಬೆಟ್ಟ ನೋಡಕ್ ನುಣ್ಣಗೆ ಕಾಣ. ಯಾವ ಮನುಷ್ಯ ಯಾರಿಗೂ ಕೆಟ್ಟದ್ ಬಯಸ್ಲಾರ್ದ ಅವ್ನ ಅವ್ನಿಗೆ ಇಡೀ ಪ್ರಪಂಚನೇ ಕೆಟ್ಟದ್ ಬಯಸಕ್ ನಿಂತೈತೆ ಅಂದ್ರೆ ಯೋಚನೆ ಮಾಡಿ. ಕಾರಣ ದೂರ ಅವ್ರಿಗೇನ್ ಗೊತ್ತು, ಅಲ್ಲೋಗಿ ಅನುಭವಿಸ್ದಾಗೆ ಗೊತ್ತಾಗತ್ತೆ ತಾನೆ. ಈಗ ನಾ ಹೇಳಿದ್ರೆ ಜನಗಳು ನಂಬಲ್ಲ, ಒಂದಿನ ಅರ್ಥ ಆಗತ್ತೆ. ಅದನ್ನು ನಿಮ್ ನಿಮ್ಮ ಹುಟ್ಟು ಹಬ್ಬಕ್ಕೆ, ನಿಮ್ ನಿಮ್ಮ ವಿಶೇಷ ಸಂಭ್ರಮದ ದಿನಕ್ಕೆ ಬಂದು ನೀವು ಕೂಡ ನಮ್ಮ ಆಶ್ರಮದಲ್ಲಿ ಪಾಲ್ಗೊಳಿಸಿ. ಹೊಸದವ್ರಿಗೆ ಹೊಟ್ಟೆ ತುಂಬಿದವ್ರಿಗೆ ಅನ್ನ ಹಾಕಿದ್ರೆ ವ್ಯಾಲ್ಯೂ ಇರಲ್ಲ, ಏನೋ ಇಲ್ದವ್ರಿಗೆ ಅನ್ನ ಹಾಕಿದ್ರೆ ಅದೇ ನಿಜವಾದ ಸ್ವರ್ಗ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ಮಲ್ಲಿ ಇದ್ದಿದ್ದ ಧೈರ್ಯ, ನನ್ನಲ್ಲಿ ಇದ್ದಿದ್ದು ಇದು ಕುಗ್ಗೋಗ್ಬಿಟ್ಟಿದ್ದೀವಿ ಸ್ವಲ್ಪ ದಿನಗಳಿಂದ ಇದೆಲ್ಲ ನಡೀತಿರೋದೆಲ್ಲ ನೋಡಿ. ಸೊ ಆದಷ್ಟು ಬೇಗ ಬಿಲ್ಡಿಂಗ್ ಇನಾಗ್ರೇಷನ್ ಮಾಡ್ತೀನಿ. ಈಗೆಲ್ಲ ರೂಮರ್ಸ್ ಆಗ್ತೈತೆ, ನಕ್ಷತ್ರನ್ ಜಾಗ ವಾಪಸ್ ತಗೊಂಡ್ರಂತೆ, ನಕ್ಷತ್ರ ಹಂಗೆ ಸರ್ಕಾರ ವಾಪಸ್ ಇದ್ ಮಾಡ್ತಂತೆ, ಕೇಸ್ ಆಯ್ತಂತೆ ಅಂತ. ಗಾಳಿ ಸುದ್ದಿಗಳು ಸಾವಿರ ಇರ್ತಾವೆ ಇವ್ರೆ, ಅನ್ನೋದಕ್ಕೇನ್ ಸಾವಿರ ಮಾತಾಡ್ತಾರೆ. ಬೀದಿ ನಾಯಿಗಳು ಬೊಗಳಿದ್ರೆ ದೇವ್ಲೋಕಕ್ಕೆ ಎಲ್ರೀತ ಇದಾಗ್ಬೇಕು. ಹಾಗೆ ನಾನ್ ಮಾಡ್ತಾರೋ ಕೆಲಸ ನನ್ಗೇನು ಅಂತ ಗೊತ್ತು. ನನ್ ಹಠ, ನನ್ ಛಲ ನಾನ್ ಬಿಡೋದು ಇಲ್ಲ, ಓಕೆನಾ? ನನ್ ಜನಗಳ ಆಶೀರ್ವಾದ ನನ್ ತಲೆ ಮೇಲೆ ಐತೆ. ಅಷ್ಟು ಜನಗಳ ಆಶೀರ್ವಾದ ರೀ. ನನಗೊಂದ್ ಅರವತ್ತೆಪ್ಪತ್ ಸಾವಿರ ಟೋಟಲ್ ಒಂದ್ ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಅವ್ರೇನ್ ಹುಚ್ಚರೇನ್ರಿ ನನ್ನ ಫಾಲೋ ಮಾಡಕ್ಕೆ? ನನ್ನಲ್ಲಿ ಇರೋದೇನೋ ಒಂದು ವ್ಯಕ್ತಿತ್ವ ಅವ್ರಿಗೆ ಇಷ್ಟ ಆಗಿರೋದಕ್ಕೆ ತಾನೇ. ಇವತ್ತು ನಾನು ಒಬ್ಬಳು ಯೋಚನೆ ಮಾಡಲ್ಲ, ಒಂದ್ ಲಕ್ಷ ಜನ ನನ್ ನೋಡಿ ಯೋಚನೆ ಮಾಡ್ತೀನಿ. ಅವ್ರಿಗೆ ಇಷ್ಟ ಆಗಿರೋದಕ್ಕೆ ತಾನೇ ನನ್ನ ಫಾಲೋ ಮಾಡೋದು. ಮತ್ತೆ ಆ ಪ್ರೀತಿ ಸಂಪಾದನೆ ಮಾಡಿದ್ದೀನಿ, ಸಾಕು, ಅದಕ್ಕೆ ಕೈ ಎತ್ತಿ ಮುಗಿತೀನಿ. ಮುಕ್ಕೋಟಿ ದೇವ್ರಿಗೂ ಇರಲ್ಲ. ಸೊ ಹಾಗಾಗಿ ದೇವ್ರ ದಯೆಯಿಂದ ಆಶೀರ್ವಾದದಿಂದ ಎಲ್ಲ ಚೆನ್ನಾಗಿ.
ಮತ್ತೆ ಅದೇ ಅದೇ ವಿಷಯಕ್ಕೆ ಬರ್ತಾ ಇದ್ದೇನೆ ಆಕ್ಚುಲಿ. ಈಗ ಫಸ್ಟ್ ಜೈಲ್ಗೆ ಹೋಗಿ ವಾಪಸ್ ರಿಲೀಸ್ ಆಗಿದ್ರು. ಸೊ ಅದಾದ್ಮೇಲೆ ನೀವೇನು ಭೇಟಿ ಆಗಿದ್ರ? ಯಾಕಂದ್ರೆ ನೀವು ಆಗ್ಲೇ ಸು- ತುಂಬಾ ಬೇಜಾರಾಗಿರುತ್ತೆ.
ಹೌದು, ನಾವೆಲ್ಲ ಎಂಟ್ರಿ ಹೋಗಿದ್ವಿ, ಬಟ್ ಮಾತಾಡಕ್ ಆಗ್ಲಿಲ್ಲ ಅವ್ರ ಹತ್ರ. ಅಲ್ಲಿ ಮೀಡಿಯಾದಲ್ಲೆಲ್ಲ ದೊಡ್ಡ ಇಶ್ಯೂ ಆಗಿತ್ತು. ನೋಡಿ ಇವ್ರೆ, ನಾನ್ ಅಣ್ಣನ ಬಗ್ಗೆ ಏನ್ ಹೇಳಕ್ಕಾಗಲ್ಲ, ಕಾಯ್ದು ನೋಡೋಣ, ರಿಸಲ್ಟ್ ಬರುತ್ತೆ. ನೋಡಿ, ದೇವ್ರಿದಾನೆ, ಎಲ್ಲ ಐತೆ, ನೋಡೋಣ ದೇವ್ರು ಏನ್ ಮಾಡ್ತಾರೆ, ರಿಸಲ್ಟ್ ಬಂದೇ ಬರುತ್ತೆ. ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆಯಿಂದ ಕಾಯ್ಬೇಕು. ಈ ಪ್ರಪಂಚನೇ ಇರೋದು ಸಿಸ್ಟಮ್ ಅಲ್ಲಿ ಹಿಂಗೈತೆ, ಇನ್ನೇನ್ ಮಾಡಕ್ಕಾಗತ್ತೆ ರೀ? ನಾವೇನಾದ್ರು ಕಾಮೆಂಟ್ ಮಾಡಿದ್ರೆ ನೀವೇ ಜಡ್ಜ್ ಆಗೋಬೇಡಿ ಅಂತಿದ್ದೀರಾ, ನೀವೇ ಜಡ್ಜ್ ಆಗಿ ಅಂತ ಕಾಮೆಂಟ್ ಹಾಕ್ತಾರೆ.
ಹ್ಮ್.
ಸೊ ಬೆಟರ್ ಕಾಲವೇ ತಸ್ಮೈ ನಮಃ.
ತುಂಬಾ ಬೇಜಾರಾಗಿ ಮಾತಾಡ್ತಿದ್ದೀರಾ. ಆ ವಿಚಾರ ಆ ವಿಚಾರ ಎತ್ಕೊಂಡಾಗ ತುಂಬಾ ಬೇಜಾರಾಗ್ತೀರಾ.
ಹೌದು, ಹಾ, ಮತ್ತೆ ಯಾರಿಗಾಗಲ್ಲ ರೀ. ಈಗ ನಾವು ಕ್ಲೋಸೆಸ್ಟ್ ಆಗಿ ನೋಡಿರೋರು ಅವ್ರನ್ನ, ಓಕೆನಾ? ಯಾವ ಮನುಷ್ಯ ಯಾರಿಗೂ ಕೆಟ್ಟದ್ ಬಯಸ್ಲಾರ್ದ ಅವ್ನ ಅವ್ನಿಗೆ ಇಡೀ ಪ್ರಪಂಚನೇ ಕೆಟ್ಟದ್ ಬಯಸಕ್ ನಿಂತೈತೆ ಅಂದ್ರೆ ಯೋಚನೆ ಮಾಡಿ.
ಯಾಕೆ ಅವ್ರನ್ನ ಆ ರೀತಿ ನೋಡ್ತಾರೆ ಮ್ಯಾಮ್? ಈಗ ನೀವು ಹತ್ರದಿಂದ ನೋಡಿದೀರಾ. ಸೊ ಅವರು ನಿಜವಾಗ್ಲೂ ಆ, ಆತರ ರಫ ಯಾಕೆ ಜನಗಳು ಯಾಕೆ ಅವ್ರನ್ನ ಇದು ಮಾಡ್ತಾರೆ ಆತರ?
ಈಗ ದೂರದ ಬೆಟ್ಟ ನೋಡಕ್ ನುಣ್ಣಗೆ ಕಾಣ, ದೂರ ಅವ್ರಿಗೇನ್ ಗೊತ್ತು, ಅಲ್ಲೋಗಿ ಅನುಭವಿಸ್ದಾಗೆ ಗೊತ್ತಾಗತ್ತೆ ತಾನೆ. ಈಗ ನಾ ಹೇಳಿದ್ರೆ ಜನಗಳು ನಂಬಲ್ಲ, ಒಂದಿನ ಅರ್ಥ ಆಗತ್ತೆ.
ಮೂವತ್ತೈದು ಸಾವಿರ ಎಫ್ I R ಗಳ ಇದಾವೆ ರೀ.
ಒಬ್ಬ ಮನುಷ್ಯನ ಮೇಲೆ?
ಹಾ, ಟೋಟಲ್ ಹೇಳ್ತಿರೋದು ಕೌಂಟ್.
ಅಂದ್ರೆ ಓವರಾಲ್ ಹೇಳ್ತಿದ್ದೀರಾ? ಓಕೆ ಓಕೆ ಹಾಂ
ಸೊ ಒಂದ್ ವರ್ಷದಲ್ಲಿ ಆಗಿರೋ ರಿಜಿಸ್ಟ್ರೇಷನ್ಸ್ ಎಫ್ I ಆರ್ಸ್ ಮೂವತ್ತೈದು ಸಾವಿರ ಜನಕ್ಕೂ ಒಂದೊಂದು ವರ್ಷ ಇಷ್ಟು ಈ ತರ ಶಿಕ್ಷೆನ ಕೊಟ್ಬಿಟ್ಟು ಈ ತರ ರೋಡ್ಗೆ ಎಳೆದ್ಬಿಟ್ಟಿದ್ರೆ ಯಾರು ನಾಳೆ ತಪ್ಪೇ ಮಾಡ್ತಿರ್ಲಿಲ್ಲ ನೋಡಿ.
ಹಾಂ ಹಾಂ ಹಾಂ.
ಕೆಳಗ್ ಬಿದ್ದಾಗ ಆಳ್ಗೊಂದೊಂದ್ ಕಲ್ಲು ಅಂತ ಹೊಡಿತಾರಂತೆ, ಹೊಡೆದಿದ್ದಾರೆ ಇವತ್ತು ಆಳ್ಗೊಂದೊಂದ್ ಕಲ್ಲು ಹೊಡಿಲಿ. Let this is their time, that's it's their time. ಮಾಡ್ಲಿ, ಏನೇನ್ ಮಾಡ್ತಾರೆ ಮಾಡ್ಲಿ. ಆಲ್ the best ಹೇಳ್ಬೇಕು, ಓಕೆನಾ? ನಾನ್ ಮಾಡಿರೋ ಆಶ್ರಮಕ್ಕೆ ನನ್ನ ಜೊತೆ ನಿಂತಿರೋದು ನಮ್ಮಣ್ಣ ದರ್ಶನ್ ಅಣ್ಣ. ಇನ್ನು ಹತ್ತು ಸಾವಿರ ಅಲ್ಲ, ಕೋಟಿ ಸತಿ ಕೋಟಿ ಜನ ಬಂದ್ರು ನಾನು ಹೇಳ್ಕೊತೀನಿ. ನಾನು ಯಾವ್ದಕ್ಕೂ ಹೆದರಲ್ಲ, ದಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಇನ್ ಯಾವ್ದಕ್ಕೂ ಹೆದರೋ ಮಗಳು ನಾನಲ್ಲ. ನಮ್ಮನ್ನ ಅಡ್ಡ ಹಾಕಿಸ್ಬೇಕು, ನಿಲ್ಲಿಸ್ಬೇಕು, ಮಾಡ್ಬೇಕು ಅಂತ ಸಾವಿರ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಮಾಡ್ಲಿ, ಆಲ್ the best, ಓಕೆನಾ?
ಅಲ್ಲ ಮೇಡಮ್, ಯಾಕೆಂದ್ರೆ ಆಕ್ಚುಲಿ ನೀವು ಹೇಳ್ಕೊಂಡ್ರಿ, ಆ, ಅದು ಅವ್ರು ಯಾವುದೇ ಸಂಕಷ್ಟದಲ್ಲಿ ಇರಲಿ ನಾನು ಅವ್ರು ಮಾಡಿದಂತ ಸಹಾಯನ ನೆನ್ಸ್ಕೋತೀನಿ ಅಂತ.
ಹ್ಮ್
ಬಟ್ ಇನ್ ಕೆಲವರು ಅವರು ಜೈಲಲ್ಲಿ ಇದ್ದಾಗ ಕೆಲವ್ರನ್ನ ಮಾತಾಡ್ಸಕ್ ಹೋದ್ರೆ ನಾನು ಈ ಟೈಮಲ್ಲಿ ಮಾತಾಡಲ್ಲ.
ಹ್ಮ್
ಯಾಕೆ ಮಾತಾಡಲ್ಲ? ಆಕ್ಚುಲಿ ಅವ್ರ ಆರೋಪ ಬೇರೆ, ಅವರು ಆರೋಪ ತಕ್ಕಂಗೆ ಅದೇನು ಕಾನೂನು ಮುಖಾಂತರ ಶಿಕ್ಷೆ ಕೊಡುತ್ತೆ. ಅವರಿಂದ ನೀವು ಸಹಾಯ ಪಡ್ಕೊಂಡಿದ್ದೀರಾ ಅಂದ್ರೆ ಮಾತಾಡಿ. ನನಗೆ ಈ ತರ ಒಂದು ಸಹಾಯ ನಾನು ಕೆಲವ್ರು
ಬೇಡ, ಅದೇ ಹೇಳ್ತಿದ್ದೀನಲ್ಲ, ಕೆಳಗ್ ಬಿದ್ದಾಗ ರೀ ಹತ್ತು ಸತಿ ನೀವ್ ಯಾರಿಗಾರು ದುಡ್ಡು ಹಾಕಿರ್ತೀರಾ, ಹನ್ನೊಂದನೇ ಸತಿ ಮಿಸ್ ಆಗಿ ಹಾಕಿರಲ್ಲ. ಒಂದ್ ಎಕ್ಸಾಂಪಲ್ ಕೊಡ್ತೀನಿ, ಹತ್ತು ಸತಿ ಹಾಕಿರೋದ್ ಲೆಕ್ಕಕ್ ಬರಲ್ಲ, ಒಂದ್ ಸತಿ ಹಾಕಿಲ್ವಾ ಹಾಕಿಲ್ಲ. ಈಗ ನಿಮ್ ಪ್ರತಿ ಸತಿ ಮನೆ ಕರೆದು ಊಟ ಹಾಕಿರ್ತೀವಿ, ಒಂದ್ ಸತಿ ಊಟ ಹಾಕಿಲ್ಲ ಅನ್ಕೊಳ್ಳಿ, ನೀವೇನಂದ್ರೆ ಊಟನೇ ಹಾಕಿಲ್ಲ.
ಹ್ಮ್ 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 ಅವ್ರ ಬಗ್ಗೆ ಏನ್ ಮಾತಾಡೋದು?
ಹತ್ತು ಸತಿ ಹಾಕಿರೋದ್ ಬರ್ಲಿಲ್ಲ ರೀ.
ಅಲ್ಲ, ಅಂದ್ರೆ ಹತ್ತು ಸಲ ಊಟ ಹಾಕ್
ಅದೇ ಸಮಾಜ ಇರೋದೇ ಹೀಗೆ. ಈ ಸಮಾಜನ ಬದಲಾಯಿಸಕ್ ಹೋಗೋಕೆ ನಾವು ಈ ಸೈಂಟಿಸ್ಟ್ಗಳಲ್ಲ, ನಾರ್ಮಲ್ ಆರ್ಡಿನರಿ ಮನುಷ್ಯರು. ಈ ಇದ್ರಲ್ಲಿ ಲೈಫ್ ಯೋಚನೆ ಮಾಡಿ ತೂಗಿಸ್ಬೇಕು ಅಂದ್ರೆ ಆಗದೇ ಇಲ್ಲ ರೀ. ಸಿಸ್ಟಮ್ ಅಲ್ಲಿ ಒಂದು ಸಿಸ್ಟಮ್ ನಾವು ಕರಪ್ಟ್ ಆಗ್ಬೇಕು, ಇಲ್ಲ ಸಿಸ್ಟಮೇ ನಮ್ಮನ್ನ ಕರಪ್ಟ್ ಮಾಡ್ಕೋಬೇಕು. ಇವೆರಡಿದ್ರೆ ಮಾತ್ರ ಇಲ್ಲಿ ಬದುಕಕ್ಕಾಗೋದು. ಕಣ್ ಮುಂದೆ ಅನ್ಯಾಯ ನಡೆದ್ರು ಸುಮ್ನೆ ಕುತ್ಕೋಬೇಕಾಗೈತೆ ಇವಾಗ, ಏನು ಮಾಡಕ್ಕಾಗ್ತಾ ಇಲ್ಲ. ಏನ್ ಮಾಡಕ್ಕಾಗತ್ತೈತೆ? ಸಿಸ್ಟಮ್ ಹೇಳ್ತಾರೆ ಇಲ್ಲ ಇದು ಆ ಇದು ಆ ಜಸ್ಟಿಸ್ ಎಲ್ಲ ಕಡೆ, ನ್ಯಾಯ ನೀತಿ ಧರ್ಮ ಅದು ಇದು ಅಂತ. ಈ ಕಣ್ಣು ಮುಂದೆ ಅನ್ಯಾಯ ನಡೆಯುತ್ತೆ ರೀ, ಏನ್ರಿ ಮಾಡಕ್ಕಾಗತ್ತೆ? ನಿಲ್ಸಕ್ಕಾಗ್ತೈತೇನ್ರಿ? ಜನ ಮಾತಾಡ್ತಾರೆ ರೀ, ಜನ ಮಾತಾಡೋದೇನು ಸಾವಿರ ಮಾತಾಡ್ತಾ ಇದಾರೆ ಜನ, ಹಂಗಂತೆ ಹಿಂಗಂತೆ. ಒಂದು ಇಲಿ ಹೋಯ್ತು ಅಂದ್ರೆ ಹುಲಿನೇ ಹೋಯ್ತು ಅನ್ನೋದ್ ಕಣೆ ಜನ. ಇನ್ ತಮ್ಮನೆ ಸಾವಿರ ಇರುತ್ತೆ, ಬಂದ್ ನೂರಾರ್ ಮನೇಲಿ ಅಂತಾರೆ. ಈಗ ನನ್ನ ನೋಡಿ ಅಂತಾರೆ, ನಕ್ಷತ್ರ ದುಡ್ಡು ಮಾಡ್ತಾಳೆ, ಆಶ್ರಮ ಮಾಡಲ್ಲ. ದುಡ್ಡು ಮಾಡಕ್ಕೆ ಹೆಂಡತಿ ಮಕ್ಳಿನ ಹಡದಿಟ್ಟಿಲ್ಲ. ಅಥವಾ ದುಡ್ಡು ಮಾಡ್ಬೇಕಂದ್ರೆ ಇದೇನ್ ದಾರಿ ಅಲ್ಲ, ಓಕೆನಾ? ಬೀದಿಲಿ ಹೋಗೋ ಯಾವ್ದಾದ್ರು ದೇವಸ್ಥಾನದ ಮುಂದೆ ಕುತ್ಕೊಳ್ಳೋ ಭಿಕ್ಷುಕ ಆ I T B T ಕಂಪನಿಯವ್ರ ಸಂಬಳ ತಗೊಳ್ಳೋ ಲೆವೆಲಲ್ಲಿ ಸಂಬಳ ತಗೋತಾರೆ, ಓಕೆನಾ? ಒಬ್ಬ ಭಿಕ್ಷುಕದ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇರೋದು. ಜೀವನ ಮಾಡಬೇಕು, ದುಡಿಬೇಕು, ದುಡ್ಡು ಮಾಡಬೇಕು ಅಂದ್ರೆ this is not a way. ಸ್ಟುಪಿಡಿಟಿನ ಮಾಡ್ಕೊಂಡು ಇರ್ಲಾರ್ದ ಬ್ಲಡಿ ಫುಲ್ಲಿಶ್ನ ಹಬ್ಸ್ಕೊಂಡು ಜನಕ್ಕೆ ಟೈಮ್ ಪಾಸ್ ಇಲ್ದಂಗೆ ಈಗ ಏನಾಗ್ಬಿಟ್ಟೈತೆ ಅಂದ್ರೆ ನಮ್ಮ ಜನಕ್ಕೆ, ಈ ಅಂಬಾನಿಯವರು ರೀಚ್ ನೆಟ್ ರೀಚಾರ್ಜ್ ಮಾಡಿದ ತಕ್ಷಣ ಈಗ ಫ್ರೀ ಬಿಟ್ಬಿಟ್ಟಿದ್ದಾರೆ ಟೂ ಜಿ ಬಿ ಜಿಯೋ.
Net net net
ಸುಮ್ಮನೆ ಒತ್ತುತ್ತಾ ಇರೋದು, ಒತ್ತಕ್ಕೇನು ಅವ್ರ ಅಪ್ಪನ ಮನೆದೇನು ಹೋಗ್ಬೇಕು, ಅವ್ರಿಗೆ ಟೈಮ್ ಪಾಸ್ ಆಗ್ಬೇಕು, ಒತ್ತುತ್ತಾ ಇರೋದು. ಹಿಂಗಿರ್ತಾರೆ ಜನ. ಬಟ್ ಜನಕ್ಕೆಲ್ಲ ನಾವು ಮೆಚ್ಚಕ್ ಆಗಲ್ಲ ರೀ, ಏನೇ ಮಾಡಿ ಜನನ್ನ ಮೆಚ್ಚಕ್ ಆಗಲ್ಲ, ಓಕೆನಾ?
ಆಕ್ಚುಲಿ ಈ ಪ್ರಶ್ನೆಗೆ ನಾನು ಕ್ವಶನ್ ಕೇಳಬೇಕಿತ್ತು ಅಂದ್ಕೊಂಡೆ, ನೀವೇ ಆನ್ಸರ್ ಹೇಳ್ಬಿಟ್ರಿ. ಅದೇ ಆಶ್ರಮ ಅನ್ನೋದು ಕೆಲವರು ಬಿಸ್ನೆಸ್ ತರ ಮಾಡ್ತಾ ಇದಾರೆ ಅನ್ಕೊಂಡು ಕೆಲವರು ಆರೋಪ ಮಾಡ್ತಾರೆ.
ಬಿಸ್ನೆಸ್ ಮಾಡಕ್ ಆಶ್ರಮ ಮಾಡಕ್ ಬಿಸ್ನೆಸ್ ಮಾಡಕ್ ಆಶ್ರಮನೇ ಬೇಕೇನ್ರಿ?
ಕರೆಕ್ಟ್ ಕರೆಕ್ಟ್,
ಬಿಸ್ನೆಸ್ ಮಾಡಕ್ ಏನು ಇಲ್ವೇನ್ರಿ?
ಬೇರೆ ಬಿಸ್ನೆಸ್ ಮಾಡ್ಬೋದು.
ಆತ ಹಂಗೆ ಸಾವಿರ ಇದಾವೆ ಬಿಸ್ನೆಸ್. ಎಲ್ಲರಿಗೂ, ಕರ್ನಾಟಕದ ಎಲ್ಲ ಜನತೆಗೂ ಆ ನನ್ನ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ವಿಡಿಯೋನ ನೋಡಿ ನಿಮ್ಮ ಅನಿಸಿಕೆನ ಹೇಳಿ. ಆದಷ್ಟು ಬೇಗ, ಇನ್ನೂ ಸಾಧನೆ ಮಾಡಿಲ್ಲ ನಾನು, ಸೊ ಸಾಧನೆ ಮಾಡ್ಬೇಕಾಗಿರೋದು ತುಂಬಾ ಐತೆ. ಸಾಧನೆ ಮಾಡಿದ್ದೀನ ನಾನೇ ನಿಮ್ಮನ್ನೆಲ್ಲ ಕರೆದು ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ. ನಿಮ್ಮ ಪ್ರೀತಿ ವಿಶ್ವಾಸನೇ ನಮಗ್ ನಿಜವಾದ ಆಸ್ತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಏನಾದ್ರು ಸಂಪಾದನೆ ಮಾಡಿರೋ ಆಸ್ತಿ ಅಂತಂದ್ರೆ ಅದು ಜನಗಳ ಪ್ರೀತಿ, ಆ ವಿಶ್ವಾಸ. ಅದನ್ನ ಮೀರಿ ನನಗೇನೂ ಬೇಡ, ಅದನ್ನೊಂದೇ ನನಗೆ ಕೊನೆವರೆಗೂ ಉಳಿಸ್ಕೊಂಡು ಹೋದ್ರೆ ಸಾಕು ಅಂತ ಬೇಡ್ತೀನಿ.
ಆಶ್ರಮದಲ್ಲಿ ಎಷ್ಟು ಜನ ಇದ್ದಾರೆ? ಯಾವ ಥರ ಪೇಷಂಟ್ಸ್ಗಳೆಲ್ಲ ಇದ್ದಾರೆ?
ಸೊ ನಮ್ಮ ಆಶ್ರಮದಲ್ಲಿ ಒಂದು ಐವತ್ತು ಜನ ಇದ್ದಾರೆ, ಎಲ್ಲಾ ತರ ಜನ ಇದ್ದಾರೆ, ಬುದ್ಧಿಮಾಂದ್ಯ, normal, mentally challenge, physically challenge.
ಅದು ನಿಮಗೆ
ನೀವು ನೋಡಿದ್ರೆ ಗೊತ್ತಾಗತ್ತೆ. ಎಲ್ ಯಾರ್ಯಾರನ್ನ ಈ ಸಮಾಜ ತಿರ್ಕ ತಿರಸ್ಕಾರ ಮಾಡುತ್ತಲ್ಲ ಅಂಥವ್ರನ್ನ ನಾನ್ ಸಾಕ್ತೀನಿ.
ತಿರಸ್ಕರಿಸಿ ಅಂದ್ರೆ ಈಗ ಟ್ರೀಟ್ಮೆಂಟ್ ಏನಾದ್ರು ಇದ್ರೆ ಅಕಸ್ಮಾತ್ ಏನಾದ್ರು
ನಡೀತೈತೆ, ಮಾಡ್ತಾ ಇದೀವಿ. ಹಾಸ್ಪಿಟ್ಲ್ ಐತೆ, ಕಳಿಸ್ತೀವಿ. ನಮ್ಮ ಶಕ್ತಿ ಮೀರಿ ಅವ್ರು ನಮ್ಮ ಜವಾಬ್ದಾರಿ ಅಂದ್ಮೇಲೆ ನಾವ್ ಏನೇನ್ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದೀವಿ. ನಮ್ಮ ಅಪ್ಪ ಅಮ್ಮ ನಮ್ಮ ಫ್ಯಾಮಿಲಿಯಿಂದ ಮಾಡ್ತಾ ಇದೀನಿ, ಜನಗಳಿದ್ದಾರೆ, ಜನಗಳ ಸಪೋರ್ಟ್ ಇಂದ ಮಾಡ್ತಾ ಇದ್ದೀನಿ, ನಿಮ್ಮಂತ ಎಲ್ಲ ದಾನಿಗಳ ಸಪೋರ್ಟ್ ಇಂದ ಮಾಡ್ತಾ.